ಹಲೋ ಮಕ್ಕಳೇ, ಹೇಗಿದ್ದೀರಿ? ಚೆನ್ನಾಗಿದ್ದೀರಿ. ವಾ, ಸೂಪರ್. ನೋಡಿದ್ರೆ ಗೊತ್ತಾಗ್ಲಕತ್ತದ ನೀವು ಎಷ್ಟು ಚೆನ್ನಾಗಿದ್ದೀರಿ ಅಂತ ಹೇಳಿ. ಮೇಡಮ್, ನಿಮ್ಮ ಹೆಸರು? ನಿಮ್ಮ ಐಶ್ವರ್ಯ, ವಿಜಯಲಕ್ಷ್ಮಿ. ಹೆಸರಂತೂ ಇಷ್ಟು ಸೂಪರ್ ಅವ. ಮಕ್ಕಳೇ, ನೀವು ಯಾವ ಶಾಲೆ ಮಕ್ಕಳು?
ವಿದ್ಯಾಪೀಠ ಹಿರಿಯ ಪ್ರಾಥಮಿಕ ಶಾಲೆ.
ನೀವು ಇಲ್ಲಿ ಯಾಕೆ ಬಂದಿರಿ? ನೀವು ಸ್ಕೌಟ್ಸ್ ಅಂಡ್ ಗೈಡ್ಸ್ ಇದ್ದೀರಿ. ಇಲ್ಲಿ ಕಲ್ಯಾಣ ಕರ್ನಾಟಕದ ಪ್ರಥಮ ಜಾಂಬುರೇಟ್ನಲ್ಲಿ ಭಾಗವಹಿಸಿದ್ದೀರಿ, ಹೌದಲ್ಲ? ನೀವು ಭಾಗವಹಿಸಿದಲ್ಲಮ್ಮ, ಯಾವ್ಯಾವ ಚಟುವಟಿಕೆಯಲ್ಲಿ ಭಾಗವಹಿಸಿದಿ? ಯಾವ್ಯಾವ ಆಟ ಆಡಿದಿ?
ಜೋಕಾಲಿ.
ಜೋರಾಗಿ ಹೇಳು. ಹಾಂ, ನೀವು ನೆನಪು ಮಾಡ್ಕೋರಿ. ಹಾಂ, ಜೋಕಾಲಿ ಆಡಿದಿ,
ಹಿಂಗೆ ಹಿಂಗೆ ಹಗ್ಗ ಇಟ್ಕೊಂಡು ಆಟ ಆಡೋದು.
ಆಟ ಆಡಿದಿ. ಪ್ರವಾಸಕ್ಕೆ ಹೋಗಿ ಬಂದಿದಿ? ಏನೇನು ನೋಡಿ ಬಂದಿದೆ ಅಲ್ಲಿ?
ಅಲ್ಲಿ ಪಾಪ್ನಸ್ ಇತ್ರಿ, ನಾಲ್ಕು ಇತ್ರಿ, ಕೋಟೆ.
ಹ್ಞೂ, ಹ್ಞೂ. ನಿಂಗೆ ವಚನ ಅದು ಬರ್ತದೇನು? ಹೇಳ ಹೇಳ ನೋಡಮ್ಮ ಒಂದು.
ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ, ನಿಮ್ಮ ಪಾದ ಸಾಕ್ಷಿ ಎನ್ನ ಮನಸಾಕ್ಷಿ, ಕೂಡಲ ಸಂಗಮದೇವ ಎಲ್ಲರಿಗೂ ಜಯ.
ನಿನ್ನ ಹೆಸರೇನು? ವಿಜಯಲಕ್ಷ್ಮಿ. ನೀನು ಇಲ್ಲಿ ಯಾವ್ಯಾವ ಚಟುವಟಿಕೆಯಲ್ಲಿ ಭಾಗವಹಿಸಿದಿ?
ಜೋಕಾಲಿ ಆಡಿದೆ, ನೀರು ಲಂಗ ಆಡಿದೆ, ಹಗ್ಗ ಹಿಡ್ಕೊಂಡು ಅದ್ರ ಮೇಲೆ ಆಡಿದೆ ಮತ್ತು ಮೆಹಂದಿ ಕಾಂಪಿಟೇಷನ್.
ಜರಗಚ್ಚಿ.
ಈ ಮೆಹಂದಿ ಕಾಂಪಿಟೇಷನ್ದಾಗ ಭಾಗವಹಿಸಿರಿ ಅಲ್ಲ? ನೋಡಿ, ಕೈ ಮುಂದ್ ಮಾಡ್ರಿ ಎಲ್ಲರೂ. ವಾವ್, ಎಷ್ಟು ಚಂದ ಬಂದದಲ್ಲ ಮೆಹಂದಿ ಕಾಂಪಿಟೇಷನ್ದಾಗ ನೀವೆಲ್ಲರೂ ಭಾಗವಹಿಸಿರಿ, ಹೌದಾ? ಹಾ, ನಿನ್ನ ಹೆಸರೇನು? ಸೋನಾಲಿ. ನೀನು ಯಾವ್ದ್ಯಾವ್ದ್ರಲ್ಲಿ ಭಾಗವಹಿಸಿದಿ? ರಂಗೋಲಿದಾಗ ಭಾಗವಹಿಸಿದಿ. ನಿನ್ನ ಹೆಸರಮ್ಮ? ಸೃಷ್ಟಿ. ನೀನು ಯಾವ್ದ್ರಲ್ಲಿ ಭಾಗವಹಿಸಿದಿ? ಆಟ ಆಡಿದಿ? ನೀನು ಹೆಸರು ಹೇಳು ಜೋರಾಗಿ. ಕಾವೇರಿ. ನೀನ್ ಎದ್ರಾಗ ಭಾಗವಹಿಸಿದಿ? ಆಟ ಆಡಿದಿ? ಇಲ್ಲಿ ಈ ಜಾಂಬೊರೇಟ್ನಲ್ಲಿ ಭಾಗವಹಿಸಿರಲ್ಲ, ಶಾಲೆಯಲ್ಲಿ ಇರೋದಕ್ಕ ಇಲ್ಲಿ ಬಂದು ಆಟ ಆಡಿದಕ್ಕ ನಿಮ್ಗೆ ಏನ್ ಕಲ್ತಂಗಾಯ್ತು, ಏನ್ ಖುಷಿ ಕೊಟ್ಟತ್ ನಿಮಗ? ಒಬ್ರು ಹೇಳ್ರಿ ಯಾರನ್ನ.
ನಮ್ದು ಎಲ್ಲ ಕಡೆ ಒಯ್ದೈತಿ, ಆಟಗಳು ಆಡ್ತೀವಿ.
ಎಷ್ಟು ದಿವಸ ಆಯ್ತು ನೀವು ಇಲ್ಲಿ ಬಂದು? 5 ದಿವಸ ಆಯ್ತು. ನೀವೇನ್ ಶಾಲೆ ಒಳಗಿದ್ದು ಪುಸ್ತಕ ಅದು ಓದೋದು ಚಂದ ಹತ್ತೀರೋ, ಒಂಚೂರು ಇವು ಆಟಗಳು ಇರ್ಬೇಕು ಬೇಡ ಅಂತ ಏನಾರ ಹೇಳ್ತೀರಿ? ಜೊತೆಗೆ ಇವನು ಬೇಕು, ಪಾಠ ಜೊತೆಗೆ ಆಟಗಳು ಬೇಕು, ಹೌದಿಲ್ಲ? ನೀವು ಈ ರೀತಿಯಾಗಿ ಭಾಗವಹಿಸಿ ಒಳ್ಳೆ ಒಂದು ಚಟುವಟಿಕೆಯಲ್ಲಿ ಭಾಗವಹಿಸಿ ಒಳ್ಳೆ ಒಂದು ಕಲಿಕೆಯನ್ನು ಆಗ್ಯದಂತ ನೀವೇನ್ ಹೇಳಕತ್ತೀರಲ್ಲ, ಈ ಒಂದು ಆಯೋಜನೆ ಮಾಡಿದಂತ ಆಯೋಜಕರಿಗೆ ನೀವೇನ್ ಹೇಳಕ್ ಇಷ್ಟಪಡ್ತೀರಿ? ಅವ್ರು ನಿಮಗ್ ಚೆನ್ನಾಗಿ ಊಟ ಕೊಟ್ರೆ ಕೊಟ್ಟಿಲ್ಲ? ಆರೋಗ್ಯ ಎಲ್ಲಾನು ಸರಿಯಾಗಿ ಸಿಸ್ಟಮೆಟಿಕ್ ಆಗಿ ನಿಮ್ಗೆ ನೋಡ್ಕೊಂಡಾರಿಲ್ಲ, ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ ನೀವು?
ತುಂಬ thanks.
ಜೋರಾಗಿ ಹೇಳ್ರಿ ನೋಡಮ್ಮ.
ಅಲ್ಲಿ ಒಂದು ಹಾಡ ಹಾಕ್ತಿದ್ರಲ್ಲ, ಅದು ಯಾವ ಹಾಡ? ಯಾವ ಹಾಡ ಅದು ನಿಮ್ಗೆ ಖುಷಿ ಕೊಟ್ಟುತ್ತಾ? ಅದು ನೋಡ್ರಿ, ಒಬ್ರು ಶಿಕ್ಷಕರೇ ಬರೆದಂತ ಹಾಡ ಅದು. ನೀವು ಕೂಡ ಬರೀಬೇಕು, ಓದಬೇಕು. ಅವುಗಳ ಜೊತೆಗೆ ಇಂಥ ಚಟುವಟಿಕೆಗಳಲ್ಲಿ ಭಾಗವಹಿಸಿ ಒಂದು ಶಾಲೆಯ ಕೀರ್ತಿ, ಊರಿನ ಕೀರ್ತಿ ತರಬೇಕು. ನೀವು ಕಂಡ ಕನಸು ನನಸಾಗಲಿ ಅಂತ ಹಾರೈಸುತ್ತಾ ಈ ನನ್ನ ಒಂದು ಚಾನಲ್ಗೆ ಸಂದರ್ಶನ ಕೊಟ್ಟಿದ್ದಕ್ಕೆ ತಮಗೆಲ್ಲರಿಗೂ ಕೂಡ ಪೂರ್ವಕ ಧನ್ಯವಾದಗಳು.